ರಾತ್ರಿ ಇದು ಕೆಂಪು ಕಲರ್ ಇತ್ತಲ್ಲ, ಹ್ಞೂ, ಇವಾಗೇನು ಈ ಕಲರ್ ಬಂದ್ಬಿಟ್ಟದೆ? ಹಾಂ, ರಾತ್ರಿ ಎಲ್ಲೋ ನನಗೆ ಕಣ್ಣು ಕಾಣಿಸ್ದಂಗಿಲ್ಲ. ಹ್ಞೂ, ಚೆನ್ನಾಗದೆ ಚೆನ್ನಾಗದೆ. ಇದು ಡೈಮಂಡ್ ಡೈಮಂಡ್. ಹ್ಞೂ, ನಾಗಪ್ಪನ ತಲೆ ಮೇಲೆ ಇರ್ತದೆ. ಇದನ್ನು ನಾಗಮಣಿನೂ ಅಂತಾರೆ. ಹ್ಞೂ, ಇಲ್ಲಿ ಇವಾಗ ನನಗೆ ಎಲ್ಲಿ ಹೋಗೋದು, ಏನು ಮಾಡೋದು? ಹಾಂ, ಆವಾಗ ಮಖ ತೊಳೆಯೋಗ ಅಲ್ಲಿ ಯಾವ ಮನೆಗೆ ಕಾಣಿಸ್ತಾ ಇದ್ವಲ್ಲ, ಅಲ್ಲಿ ಕಣ ಹೋಗೋಣ ತಡಿ, ಹೋಗಿ ನೋಡೋಣ ಯಾರನ ಅವರೇನೋ. ಸ್ವಾಮಿ ನಮ್ಮಪ್ಪ, ಓದ್ತೀನಪ್ಪ ನಾನು.
ಸ್ವಾಮಿ ನಮ್ಮಪ್ಪ, ನಾನು ಮಾಡೋ ಕೆಲಸಗಳೆಲ್ಲ ಒಳ್ಳೇದಾಗಲಿ ಅಂತ ನನಗೆ ಆಶೀರ್ವಾದ ಮಾಡಪ್ಪ ಸ್ವಾಮಿ ಭಗವಂತ.
ಏನಮ್ಮ ಸರೋಜಮ್ಮ?
ಸರೋಜಮ್ಮನ? ನಾನು ಸರೋಜಮ್ಮನಲ್ಲ, ಮಲ್ಲಿ.
ಇಲ್ಲ ಇಲ್ಲ, ನೀನು ನಮ್ಮ ಸರೋಜಮ್ಮನೆ, ನನ್ನ ಸೊಸೆ, ನನ್ನ ದೊಡ್ಡ ಮಗ ನಿಂತಿ. ಹ್ಞೂ, ನೀನು ಸರೋಜಮ್ಮನೆ. ಸರೋಜಮ್ಮ, ಯಾಕಮ್ಮ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹಾಂ?
ಅಯ್ಯೋ ಇಲ್ಲ, ನಾನು ಸರೋಜಮ್ಮನಲ್ಲ, ಮಲ್ಲಿ ಮಲ್ಲಿ ಮಲ್ಲಿಗೆ.
ಇಲ್ಲ ಇಲ್ಲ, ನೀನು ನಮ್ಮ ಸರೋಜಮ್ಮನೆ. ಸರೋಜಮ್ಮ ಬಾ, ಮನ್ಕೋಗೋಣ ಬಾ. ಅಲ್ಲಮ್ಮ, ಎರಡು ಹೆಣ್ಮಕ್ಳನ್ನ ಬಿಟ್ಬಿಟ್ಟು ನೀನು ಇಲ್ಲಿ ಬಂದು ಸೇರ್ಕೊಂಬಿಟ್ರೆ ಹೆಂಗಮ್ಮ? ಆ ಹೆಣ್ಮಕ್ಳ ಗತಿ ಏನಾಗ್ಬೇಕು ಹೇಳು? ನಾವು ಎಷ್ಟೇ ಪ್ರೀತಿ ತೋರಿಸಿದ್ರು ತಾಯಿ ಪ್ರೀತಿ ಮುಂದೆ ಯಾವುದೂ ಲೆಕ್ಕಕ್ಕಿಲ್ಲ, ಆಯಿತಾ? ಆ ಹೆಣ್ಮಕ್ಳಿಗೆ ತಾಯಿ ಪ್ರೀತಿ ಅವಶ್ಯಕತೆ ಇದೆ. ಗಂಡ್ಮಕ್ಳಂದ್ರೆ ಬಿಡು, ಹೆಣ್ಮಕ್ಳಿಗೆ ತಾಯಿ ಪ್ರೀತಿ ಅವಶ್ಯಕತೆ ಅದೇ ಅಮ್ಮ. ಆಯ್ತು, ಆಗಿದ್ದಾಯ್ತು, ಏನಾಯ್ತೋ ಏನಾಯ್ತೋ, ಇವಾಗ ಅದ್ರ ಬಗ್ಗೆ ಎಲ್ಲ ಬೇಡ. ನಡಿ ಹೋಗೋಣ ನಾವು, ಬಾಮ್ಮ ಹೋಗೋಣ. ನೀನು ಇಲ್ಲಿ ಬಂದಿರೋದು ಸರಿ ಇಲ್ಲಮ್ಮ.
ಅಯ್ಯೋ ನಾನು ಸರೋಜಮ್ಮನಲ್ಲ, ಮಲ್ಲಿ ಮಲ್ಲಿ ಅಂತ.
ಇಲ್ಲ ಇಲ್ಲ, ನೀನು ಎಷ್ಟನ ಹೇಳು, ಸರೋಜಮ್ಮನೇ ನೀನು.
ಹೌದಾ? ನನ್ನ ಮಾತು ಮೇಲೆ ನಿಮ್ಗೆ ಅನುಮಾನ ಇದ್ರೆ ನನ್ನ ತಂದೆ ತಾಯಿ ಎಲ್ಲ ಇಲ್ಲೇ ಅವರೇ, ಬರ್ರಿ ಕರ್ಕೊಂಡು ಹೋಗ್ತೀನಿ.
ತಂದೆ ತಾಯಿಯೇ?
ಹೌದು, ನನ್ನ ತಂದೆ ತಾಯಿ ಎಲ್ಲ ಇಲ್ಲೇ ಅವರೇ. ನಾವು ಈ ಕಾಡಾಗೆ ಜೀವನ ಮಾಡ್ತಾ ಇರೋದು.
ಅಲ್ಲಮ್ಮ, ನಿನಗೆ ಚೆನ್ನಮ್ಮನ ಒಬ್ಳೇ ಅಲ್ಲ ಅಮ್ಮನಿರೋದು, ಆ ತಾಯಿ ತಂದೆ ಇಲ್ಲಲ್ಲ.
ಚೆನ್ನಮ್ಮನ? ಚೆನ್ನಮ್ಮನಂದ್ರೆ ಯಾರು?
ನೋಡಮ್ಮ ಸರೋಜಮ್ಮ, ಆಗಿದ್ದಾಗೋಯ್ತು. ನಿನ್ನ ವೇಷಭೂಷಣ ಬದಲಾಯಿಸಿದ ತಕ್ಷಣ ನೀನು ಸರೋಜಮ್ಮನ ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ನೀನು ಸರೋಜಮ್ಮನೆ. ಬಾಮ್ಮ, ನಾವು ಹೋಗೋಣ ಬಾ, ಹೋಗೋಣ.
ನಿಮ್ದು ಯಾವ ಊರು?
ನಮ್ದಾ ಬೆಂಗಳೂರಿಗೂ ನಮ್ಮೂರಿಗೂ 48 ಮೈಲಿ, ಸಿದ್ದಾಪುರ ಅಂತ.
ಬೆಂಗಳೂರಾ? ಹಂಗಂದ್ರೆ ಏನು ಬೆಂಗಳೂರು?
ನೋಡಮ್ಮ ಸರೋಜಮ್ಮ, ಎಷ್ಟನ ಮನ್ಸ್ಕೊಂಡು ನೋವು ಮಾಡಬಾರ್ದು ನೀನು. ಬಾ ಹೋಗೋಣ ಬಾ ನಾವು, ಬಾಮ್ಮ ಹೋಗೋಣ.
ಅಯ್ಯೋ, ನೀವು ನನ್ನ ತಂದೆ ಥರ ಇದ್ದೀರಾ. ನಿಮ್ಮ ಹತ್ರ ಜೋರಾಗಿ ಮಾತಾಡಿ ನಿಮ್ಮ ಮನ್ಸಿಗೆ ಬೇಜಾರು ಮಾಡೋದು ನನಗಿಷ್ಟ ಇಲ್ಲ. ನನ್ನ ಹೆಸರು ಮಲ್ಲಿ ಅಂತ. ಬರ್ರಿ ನನ್ನ ಜೊತೆ, ನಮ್ಮ ಗುಡಿಸಲಲ್ಲೇ ನಮ್ಮ ತಂದೆ ತಾಯಿ ಎಲ್ಲ ಅವರೇ.
ಏನು ಸರೋಜಮ್ಮ ನಿಂಗೆ ಮಾತಾಡ್ತಾಳಲ್ಲ? ಸರಿ ನಡಿಯಮ್ಮ. ಹಾಂ, ನಮ್ಮ ಸರೋಜಮ್ಮನಲ್ಲ ಅಂದರೆ ಬಟ್ಟೆ ಮಾತ್ರ ಬೇರೆ ಹಾಕ್ಕೊಂಡವಳೆ. ನಮ್ಮ ಸರೋಜಮ್ಮನಲ್ಲ ಯಮುನಾ.
ಬರ್ರಿ, ಇದೇ ನಮ್ಮ ಗುಡಿಸ್ಲು.
ಓ ಹೌದಾ?
ನಮ್ಮ ತಂದೆ ತಾಯಿನ ಕರ್ಕೊಂಬರ್ತೀನಿ.
ಅಲ್ಲಿ ಓದ್ತಾ ಇರೋದು ಸುನಂದಮ್ಮನಲ್ಲ. ಸುನಂದಮ್ಮ, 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 ಏನಮ್ಮ ನೀನು ಇಲ್ಲಿದ್ಯಾ?
ಸುನಂದಮ್ಮನಲ್ಲ ನನ್ನ ಹೆಸರು, ಕನಕ.
ಅಯ್ಯೋ, ನಿನ್ನ ಹೆಸರು ಸುನಂದಮ್ಮನಮ್ಮ, ನಿನ್ನ ಹೆಸರು ಸುನಂದಮ್ಮನೇ. ಏನಮ್ಮ ನೀನು ಇಲ್ಲಿದ್ಯಾ? ನೋಡಮ್ಮ, ನಮ್ಮ ಸರೋಜಮ್ಮನ ನನ್ನ ಹೆಸರು ಮಲ್ಲಿ ಮಲ್ಲಿ ಅಂತ ಹೇಳ್ತಾಳೆ, ನೀನೇನಾದ್ರು ಅಷ್ಟು ಹೇಳಮ್ಮ.
ಇಲ್ಲಿ ಯಾರು ಸರೋಜಮ್ಮ ಅಂತ ಯಾರು ಇಲ್ಲ. ನನ್ನ ಹೆಸರು ಕನಕ.
ಇಲ್ಲಮ್ಮ, ನಮ್ಮ ಸರೋಜಮ್ಮ ಇಲ್ಲೇ ಒಳಕ್ಕೆ ಹೋದ್ಲು.
ಇಲ್ಲ ಇಲ್ಲ, ಇಲ್ಲಿ ಯಾರು ಸರೋಜಮ್ಮನಂತಿಲ್ಲ.
ಗೌರಿ, ಅಯ್ಯೋ ಶಿವನೇ, ಗೌರಿ ಯಾಕೆ ಬಂದ್ಬಿಟ್ಲು? ಏ ಗೌರಿ, ಗೌರಿ ಬಾರ ಇಲ್ಲಿ.
ಆ ಅಮ್ಮನ ಗೌರಿ ಅಲ್ಲ.
ಅಯ್ಯೋ ಇಲ್ಲಮ್ಮ, ನನ್ನ ಹೆಂಡ್ತಿ ಗೌರಿ. ಲೇ ಗೌರಿ, ಗೌರಿ.
ಅಲ್ಲ ಅಲ್ಲ, ಆ ಕಡೆ ಅವೇ ಮನೆಗಳು ಅವರು, ಅವರು ಆ ಮನೆಯವರು ಅವರು.
ಹಾಂ ಇಲ್ಲ ಇಲ್ಲ, ನನ್ನ ಹೆಂಡ್ತಿ ಅವಳು. ಗೌರಿ ಬಾಯ್ಲಿ ಬಾಯ್ಲಿ.
ಅಕ್ಕ ನೋಡು ನಿನ್ನ ಅಪ್ಪನ ಗೌರಿ ಗೌರಿ ಅಂತ ಅವನೇ. ನನ್ನ ಹೆಸರು ಗೌರಮ್ಮನಲ್ಲಪ್ಪ.
ಇಲ್ಲ ಇಲ್ಲ, ನನ್ನ ಹೆಂಡ್ತಿ ಗೌರಿನೇ ನೀನು.
ನನ್ನ ಹೆಸರು ಕುಚ್ಚಿ ಕುಚ್ಚಿ ಅಂತ.
ಏನು ಕುಚ್ಚಲಕ್ಕಿನ? ಅದೇ ನಮ್ಮೂರಾಗ ನೆಲ್ಲು ಬೇಯಿಸ್ಬಿಟ್ಟು ಕುಟ್ಬಿಟ್ಟು ಮಾಡ್ತೀರಲ್ಲ ಕುಚ್ಚಲಕ್ಕಿ, ಆ ಕುಚ್ಚಲಕ್ಕಿನ?
ಯಾರು ಅಪ್ಪನು ಹುಚ್ಚಿನೇನೆ? ಈ ಕಡೆ ಜನ ಅಂತೂ ಅಲ್ಲ. ಈ ಅಪ್ಪನ ವೇಷಭೂಷಣ ನೋಡಿದ್ರೆ ಹಣೆ ಒಳಗೆ ವಿಭೂತಿ, ಬಿಳಿ ಶರ್ಟು, ಬಿಳಿ ಪಂಚೆ. ಯಾರು ಅಪ್ಪನು? ಏ ನಂಗೂ ತಿಳಿದು ಯಾರಂತ. ನನ್ನನ್ನು ಸುನಂದಿ ಅಂತಾನೆ, ನಿನ್ನನ್ನು ಗೌರಿ ಅಂತಾನೆ, ಹಾಂ ಅದ್ಯಾರೋ ಸರೋಜಮ್ಮ ಅಂತಾನೆ. ಏನನ್ನೋದು ಗೊತ್ತಾಗ್ತಾ ಇಲ್ಲ.
ಗೌರಿ ನೋಡು, ಈ ಕಾಡಾಗೆಲ್ಲ ಇರೋದು ಚೆನ್ನಾಗಿರಲ್ಲ, ಅವ್ರಿಗೆಲ್ಲ ಅಭ್ಯಾಸ ಇರ್ತದೆ. ನೀನು ಸುನಂದಮ್ಮನು ಸರೋಜಮ್ಮನು ನಡೀರಿ, ಊರ್ಕೋಬಿಡೋಣ ನಡೀರಿ. ಅದೆಷ್ಟು ದೂರ ಆದರೂ ಪರವಾಗಿಲ್ಲ, ನಡೀರಿ ಹೊರಟು ಬಿಡೋಣ.
ಅಯ್ಯೋ ನಾನು ಗೌರಮ್ಮನಲ್ಲ, ಕುಚ್ಚಿ ಕುಚ್ಚಿ.
ಅದೇ ಯಾವ ಕುಚ್ಚಿ? ಅದೇ ನಾವು ನೆಲ್ಲು ಬೇಯಿಸ್ಬಿಟ್ಟು ಕುಟ್ತೀರಲ್ಲ, ಕುಚ್ಚಲಕ್ಕಿ ಮಾಡ್ತೀರಲ್ಲ, ಆ ಕುಚ್ಚಿನ ನೀನು?
ಅಯ್ಯೋ ಹೋಗೋ ಮಾರಾಯ.
ಗೌರಿ, ಗೌರಿ ಹೋಗ್ಬೇಡ, ನಿಂತ್ಕ ಗೌರಿ. ಯಾಕೆ ಗೌರಿ ಹಿಂಗೆಲ್ಲ ಮಾಡ್ತಾ ಇದೀಯಾ?
ಏಯ್ ನನ್ನ ಹೆಸರು ಗೌರಿ ಅಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿಂಕ? ಕುಚ್ಚಿ ನನ್ನ ಹೆಸರು.
ಏ ನೀನು ಯಾವ ಕುಚ್ಚಿನೂ ಅಲ್ಲ, ಗೌರಿನೇ. ಸುನಂದಮ್ಮ ನಡಿಯಮ್ಮ, ನಮ್ಮೂರ್ಗೆ ಹೋಗೋಣ. ಏನು ಕ್ರಮ ಈ ಕಾಡಾಗಿದ್ದೀರಾ ನೀವು? ನಾವೆಲ್ಲ ಈ ಕಾಡಾಗಿರೋಕ್ಕಾಗಲ್ಲಮ್ಮ. ಈ ಕಾಡಾಗಿರೋರು ಅವ್ರಿಗೆ ಅಭ್ಯಾಸ ಹೋಗಿರ್ತದೆ, ನಮಗೆಲ್ಲ ಇಲ್ಲಿ ಇರೋಕ್ಕಾಗಲ್ಲ.
ನಾನು ಹೋಗ್ಬೇಕಮ್ಮ, ನಮ್ಮ ಮನೆಗೆ ಕೆಲಸ ಇದೆ. ಲೇ ಬಿಡಲೇ ಕನಕ, ನಾನು ಹೋಗ್ಬೇಕು, ನಂಗೆ ಕೆಲಸ ಇದೆ. ಅಯ್ಯೋ ನಾನು ಅಲ್ಲೇ ಅಮ್ಮ, ಅಯ್ಯಪ್ಪನ ಇಟ್ಕೊಂಡಿರೋದು ನಿನ್ನ. ಅಯ್ಯೋ ನಿನ್ಗೇನಪ್ಪ ಬಂದಿರೋದು? ಬೇರೆಯವ್ರ ಹೆಂಗಸ್ರನ್ನೆಲ್ಲ ಕೈ ಕಾಲು ಇಟ್ಕೊಂತೀಯಲ್ಲ, ನಿಂಗೇನು ಮಾನ ಮರ್ಯಾದೆ ಏನಾಗಲ್ಲ?
ಲೇ ನನ್ನ ಕಾಲಲ್ಲಿ ಇಟ್ಕೊಂಡೆ, ಕೈಯ ಇಟ್ಕೊಂಡಿರೋದು ನಿಂದು, ನಾನು ನಿನ್ನ ಗಂಡೆ, ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ?
ಅಯ್ಯೋ ಈ ಅಪ್ಪನ ಯಾರೋ ಹುಚ್ಚು ನಾನು. ಹ್ಞೂ ಹುಚ್ಚುರೋನೇ ಕನಕ, ಹುಚ್ಚುರೋನು. ನಾನು ಹೊರ್ಟೋತೀನಮ್ಮ, ಇಲ್ಲಂತೂ ಇರಲ್ಲ.
ಬೇಡ ಹೋಗ್ಬೇಡ, ಸರೋಜಮ್ಮನ ಕರ್ಕೊಂಡು ನಾವು ಊರ್ಗೆ ಹೋಗೋಣ. ಇರೇ ಗೌರಿ, ಯಾಕೆ ಹಿಂಗಾಡ್ತಾ ಇದೀಯಾ?
ಅಯ್ಯೋ ನಾನು ಗೌರಿ ಅಲ್ಲ, ನಾನು ಕುಚ್ಚಿ.
ಕುಚ್ಚಿನೂ ಅಲ್ಲ ಕೊಚ್ಚನೂ ಅಲ್ಲ, ನೀನು ಗೌರಿ ನನ್ನ ಹೆಂಡ್ತಿ.
ಯಪ್ಪ ನನ್ನ ಗಂಡನ್ ಬಂದ್ರೆ ಇನ್ನೇನಿಲ್ಲ ಅಷ್ಟೇ.
ಏ ಕುಚ್ಚಿ,
ಅಯ್ಯೋ ನೋಡು ಈ ಅಪ್ಪನ ಯಾರೋ ಬಂದು ನನ್ನ ಕೈ ಹಿಡ್ಕೊಂಡವನೆ.
ಏ ಯಾರದು ಯಾರದು? ಏ ಬಿಡು ಬಿಡು ನನ್ನ ಹೆಂಡ್ತಿ ಕೈನ. ಅಯ್ಯೋಯ್ಯೋ ಪಾಪಣ್ಣ, ನಮ್ಮ ಗೌರಿ ನೀನು ಯಾವಾಗ ಮದುವೆ ಆದೆ? ಅಯ್ಯೋ ಎಂಥ ಮೋಸಗಾರನು ನೀನು. ಹಾಂ ಪಾಪಣ್ಣ. ಯಾ ಪಾಪಣ್ಣ? ಯಾ ಪಾಪಣ್ಣ ಇಲ್ಲೇ ಇಲ್ಲಿ. ಏ ಕುಚ್ಚಿ, ನಾನು ಏನು ಹೇಳಿದ್ದು?
ಅಯ್ಯೋ ಮಾರಾಯ, ನಾನು ಇಲ್ಲಿಗೆ ಬಂದೆ, ಈ ಅಪ್ಪನೇ ನನ್ನ ಕೈ ಹಿಡ್ಕೊಂಡಿದ್ದು. ನಾನು ಈ ಅಪ್ಪನ ಎಂತಿ ಅಂತೆ.
ಬಡ್ದು ಬಿಸಾಕ್ಬಿಡ್ತೀನಿ. ನನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ಅಂತ ಇದೆಯಾ? ಅಯ್ಯೋ ಪಾಪಿ, ಎಷ್ಟೊಂದು ಸಹಾಯ ಮಾಡಿದ್ದೀನೋ ನಿಂಗೆ ನಾನು. ಯಾಕೋ ಇಂಥ ಕೆಲಸ ಮಾಡಿಬಿಟ್ಟೆ? ನನ್ನ ಹೆಂಡ್ತಿನ ನೀನು ಮದುವೆ ಆಗಿದ್ದೀಯೇನೋ? ಎಲ್ಲಮ್ಮ ಸುನಂದಮ್ಮ, ಈ ಕಡೆಗೆ ಬಾಮ್ಮ, ಈ ಕಡೆಗೆ ಬಾ. ಎಷ್ಟು ಸಹಾಯ ಮಾಡಿಲ್ಲ ಈ ಪಾಪಣ್ಣಕ, ಇವತ್ತು ನನ್ನ ಹೆಂಡ್ತಿನೇ ಮದುವೆ ಆಗೋನಲ್ಲ ಇವನು. ಲೇ ಮೋಸಗಾರ ಪಾಪಣ್ಣ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನಗೆ ಮೋಸ ಮಾಡೋಕ್ಕೆ? ಹಾಂ, ನನ್ನ ಹೆಂಡ್ತಿ ನೀನು ಮದುವೆ ಆಗಿದ್ದೇನೋ? ಎಷ್ಟು ದಿನದಿಂದ ಕಾಯ್ಕೊಂಡಿದ್ದು, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನಗೆ ಮೋಸ ಮಾಡಬೇಕು ಅಂತ. ಇಂಥ ಕೆಲಸ ಮಾಡಿದ್ಯಲ್ಲ, ನಿನ್ನನ್ನಂತೂ ಇವತ್ತು ಕೊಚ್ಚಾಕ್ದೆ ಬಿಡಲ್ಲ ನಾನು.
ನಾನು ಪಾಪಣ್ಣಲ್ಲಪ್ಪ, ನನ್ನ ಹೆಸರು ಕುಚ್ಚುನು, ಕುಚ್ಚ.
ಹ್ಞೂ, ಚೆನ್ನಾಗದ ಅವಳು ಕುಚ್ಚಿ, ನೀನು ಕುಚ್ಚ. ಹ್ಞೂ, ಚೆನ್ನಾಗದ ಇಬ್ಬರ ಹೆಸ್ರು.
ನೋಡಪ್ಪ, ನೀನು ಯಾರಂತ ನಮಗೆ ತಿಳಿದು. ಅವಳು ನನ್ನ ಹೆಂಡ್ತಿ. ನನ್ನ ಹೆಂಡ್ತಿ ವಿಷಯಕ್ಕೆ ಬಂದರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ಆಯಿತಾ? ನೀನು ಓದ್ತಾ ಇರು ಇಲ್ಲಿಂದ. ನೀನು ನೋಡ್ತಾ ಇದ್ರೆ ಇಲ್ಲಿನೋರಲ್ಲ ಅನಿಸ್ತದೆ, ಯಾರೋ ಹೊಸ್ಮುಖ ನೀನು. ಹೋಗ್ಬೇಕು ಸುಮ್ಮನೆ.
ನಾನು ನನ್ನ ಹೆಂಡ್ತಿನ ನನ್ನ ಸೊಸೆನ ಕರ್ಕೊಂಡು ಹೋಗೋವರೆಗೂ ಇಲ್ಲಿಂದ ಹೋಗಲ್ಲ, ಹೋಗಲ್ಲ ಅಂದರೆ ಹೋಗಲ್ಲ. ನಾನು ಕುಡಿದರೆ ಜಗವ ಮರವೇನು, ಜಗವ ಮರವೇನು, ಜಗವೇ ನೋಡುವೆನು. ಏ, ಏನು ನಮ್ಮ ಎದುರು ಇಷ್ಟು ಜನ ಇದ್ದೀರಾ? ಯಾರು ನೀವೇ? ದೇವಪ್ಪ. ಓ, ದ್ಯಾವಪ್ಪನೇ ನಾನು. ಹ್ಞೂ, ದ್ಯಾವಪ್ಪನು. ಏನಪ್ಪ, ಏನು ಹೇಳಪ್ಪ? ದೇವಪ್ಪ, ಇದ್ಯಾಕಪ್ಪ ಮಂಜಮ್ಮನಲ್ಲೇ ಮಂಜಿ ಹತ್ತದ್ಲು? ಮಂಜಿನ ಮಂಜಿಗಂದವಳೆ. ಹ್ಞೂ ದೇವಪ್ಪ, ಯಾಕಪ್ಪ ಇಲ್ಲಿದ್ಯಾ? ಅಯ್ಯೋ ಭಗವಂತ, ಇದು ನಮ್ಮೂರು, ನಮ್ಮ ಜನ, ನನ್ನ ಹೆಂಡತಿ. ಹ್ಞೂ, ನಾನು ಇಲ್ಲಿದ್ದೀರ ಇನ್ನೆಲ್ಲ ಹೋಗ್ಲೆ? ನಿನ್ನ ಹೆಂಡತಿ ಎಲ್ಲಿ? ಆಗ ಇಲ್ಲೇ ನಿಂತವಳು ನೋಡು. ಲೇ ಕನಕ, ಮಾತಾಡ್ದೆ ಮಾತಾಡ್ದೆ, ಏನೋ ಹೆಂಡ್ತಿನ ಕೇಳ್ತಾವನೆ. ಹ್ಞೂ, ಯಾರು ಯಜಮಾನ್ರು? ಹೊಸಬ್ರು. ಓ, ಬಿಳಿ ಬಟ್ಟೆಗಳು ಹಾಕೊಂಡವ್ರೆ. ಹ್ಞೂ, ಯಾರು ಯಜಮಾನ್ರೆ? ಯಾರು ನೋಡಿದ್ರೆ ದೊಡ್ಡ ಮನೆಯವ್ರು ಇದ್ದಂಗಿದ್ರೆ ಏನು ನಮ್ಮ ಕಾಡಿಗೆ ಬಂದ್ಬಿಟ್ಟಿದ್ದೀರಾ? ಏನು ಬೇಕಾಗಿತ್ತು? ಜೇನುತುಪ್ಪ ಬೇಕಾ? ಅರಿಶಿನ ಹಣ್ಣು ಬೇಕಾ? ಮರದ ಗೆಣಸು ಬೇಕಾ? ಏನಾದರೂ ಗಿಡದ ಮೂಲಿಕೆಗಳು ಏನಾರ ಬೇಕಾ? ಏನು ಬೇಗ ಅಂತ ಹೇಳಿದ್ರೆ ತಟ್ಟಂತ ತಂದು ಕೊಟ್ಬಿಡ್ತೀನಿ. ಹ್ಞೂ, ಗಿಡ ಮೂಲಿಕೆಗಳು ಮಾತ್ರ ನಮ್ಮ ಕಾಡಾಗ ದಂಡಿಗೆ ಸಿಗ್ತವೆ. ಬೇಕಾ ಗಿಡಮೂಲಿಕೆಗಳು? ಗಿಡಮೂಲಿಕೆಗಳೇನು ನಮಗೆ ಬೇಡಪ್ಪ. ಹ್ಞೂ, ನಮ್ಮೂರಾಗ ಪಂಡಿತ್ರವ್ರೆ, ಅವ್ರು ತತ್ತಾರೆ. ಓ, ಆಯ್ತು ಬಿಡು. ಹಲಸಿನ್ಕಾಯಿ ಏನು ಬೇಗ? ಹಲಸಿನ್ಕಾಯಿ ಏನು ಬೇಗ ಅಂದರೆ ತಗೊಂಡ್ಕೊಡ್ತೀನಿ. ಹ್ಞೂ, ಜೇನು ಬೇಕಂದರೆ ತಗೊಂಡ್ಕೊಡ್ತೀನಿ. ಇನ್ನು ಏನು ಸಿಗಲ್ಲ ನಮ್ಮ ಕಾಡಾಗ. ಹ್ಞೂ. ಅಲ್ಲಪ್ಪ ದೇವಪ್ಪ, ನೀನು ಮಂಜಮ್ಮನ ಬಿಟ್ಬಿಟ್ಟು ಸುನಂದಮ್ಮನ ಮದುವೆ ಆಗಿದೆಯಲ್ಲ, ಇದು ಯಾವ ನ್ಯಾಯ? ಯಾವ ನ್ಯಾಯ? ನಿಮ್ಮ ಅತ್ತೆ ತಿಳಿದ್ರೆ ಸುಮ್ಮನೆ ಬಿಡ್ತಾಳ ನಿಮ್ಮ ಅತ್ತೆ? ಹಾಂ, ಸುಮ್ಮನೆ ಬಿಡ್ತಾಳ ಹೇಳು? ಮಗನೂ ಸೊಸೆ ಬಂದವ್ರೆ, ಇವಾಗ ನೀನು ನೋಡಿದ್ರೆ ಇನ್ನೊಂದು ಮದುವೆ ಆಗಿದೆಯಾ? ಯಜಮಾನ್ರೆ, ನಾನು ನನ್ನ ಮದುವೆ ಆಗಿದ್ದೀನಿ. ನನ್ನ ಹೆಂಡತಿ ಸತ್ತೋಗ್ಬಿಟ್ಲು. ನನ್ನ ಮಗನ ಅವನೇ, ಅವನಿನ್ನ ಎಳೆಯ ಮಗು. ನನ್ನ ಹೆಂಡತಿ ಸತ್ತೋಗ್ಬಿಟ್ಲು. ಅಲ್ಲ, ಶೇಖರ್ನು ಸೇವಂತಿ ಅವ್ರನ್ನೆಲ್ಲ ಮರ್ತುಬಿಟ್ಟ ನೀನು. ಅದ್ಯಾಕಪ್ಪ ಸತ್ತೋಗ್ಬಿಟ್ನು ಅಂತ ಹೇಳ್ತಾ ಇದೀಯ? ಮಗನ ಬಂಗಾರಂಗ ಅವನಲ್ಲ. ಯಜಮಾನ್ರೆ, ಯಾವ ಶೇಖರ್ನೋ ಯಾವ ಸೇವಂತಿನೋ ನಂಗಂತೂ ತಿಳಿದೇ ಇಲ್ಲ. ನೀವು ಹೇಳ್ತಾ ಇರೋದು ನನಗೆ ನಿದ್ದೆ ಬರ್ತದೆ, ನಾನು ಮಲ್ಕೋಬೇಕು. ಅಲ್ಲ, ನಮ್ಮ ಗುಂಡತ್ಗೆ ಸಿಕ್ಕಿರೋದು ಇಬ್ಬರು ಹಳಿನವರು ಹಿಂಗೇನಾ? ಆ ಕೃಷ್ಣನು ಹಂಗೆ ಕುಡ್ದು ಕಾಲ ಹಾಕ್ತಾನೆ, ನೀನು ಹಿಂಗೆ ಕುಡ್ದು ಕಾಲ ಹಾಕ್ತಾ ಇದೆಯಾ?
ನೋಡೋ ಮಾರಯ್ಯ, ನೀನು ಇಲ್ಲಿಂದ ಹೋಗ್ಬೇಕು ಫಸ್ಟು, ಆಯಿತಾ? ನನ್ನ ಹೆಂಡ್ತಿನ ನಿನ್ನ ಹೆಂಡ್ತಿ ಅಂತ ಹೇಳ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಆಗಲ್ಲ? ಇಷ್ಟು ವಯಸ್ಸಾಗಿದೆಯಾ, ನೋಡಂಗಿದ್ರೆ ದೊಡ್ಡ ಮನೆ ಅವನಿದ್ದಂಗಿದೆಯಾ, ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ಸರಿನಾ?
ನೋಡಪ್ಪ ಪಾಪಣ್ಣ.
ಮುಂದುವರಿಯುವುದು.